ನೋಡಿ ಅಜ್ಜಿ ಯೋಚನೆ ಮಾಡಿ ನಿಮ್ಗೆಲ್ಲ ಗೊತ್ತಿದೆ ನಾವು ಹೇಳೋ ಅಷ್ಟು ಏನಿಲ್ಲ ಬನ್ನಿ ಜೀವ ನಿಮಿಷ ಬನ್ನಿ ಮಾತಾಡಿ ಬನ್ನಿ ಮಾತಾಡಿ ಮೋದಿಯವ್ರ ಬಗ್ಗೆ ಏನು ಗೊತ್ತಿದೆ ಯಾರ ಬಗ್ಗೆ ಏನು ಗೊತ್ತಿದೆ ಮಾತಾಡಿ ನಿಮ್ಮ ಮನಸ್ಸಿಗೆ ಏನು ಅನಿಸಿದೆ ಅದನ್ನ ಮಾತಾಡಿ ಬನ್ನಿ ಬನ್ನಿ ಅವ್ರೊಂದ್ ಪುಣ್ಯಾತ್ಮ ಯಾರು ಹಾಡು ಹೇಳಿದ್ರೆ ಮೋದಿ ಮೇಲೆ ಅವನ್ಗೆ ನಮ್ಮ ಹೊಡಿಯೋದು ಶ್ರೀರಾಮ್ ಪೋಟದ್ಮೇಲೆ ಮನೆ ಹಾಳಾಗ ಇವ್ರೇನು ಆಗಲ್ವಾ ಇವ್ರಿಗೇನು ಬರಲ್ವಾ ಈಗ್ಲೇ ಹತ್ಕೊಂಡು ಉರಿತದೆ ಇನ್ನು ಆ ಭಗವಂತ ಶ್ರೀರಾಮ್ ಚಂದ್ರ ಅದ್ ಕೂತವ್ನಲ್ಲ ಇವ್ರು ಯಾಕ್ತಿಗ ಅದ್ನು ಮಾಡಕ್ಕೆ ಹೋಗ್ತಿಲ್ವಲ್ಲ ಐನೂರ ಒಂದ್ ವರ್ಷದಿಂದ ಏನು ಮಾಡಿರ್ಲಿಲ್ಲ ಇವಾಗ ಮಾಡಿದ್ಮೇಲೆ ನಾನ್ ಮಾಡ್ದೆ ನನ್ ನನ್ಗೆ ಶ್ರೀರಾಮ್ ನನ್ನ ಎದೆ ಒಳಗೆ ನನ್ನ ಹೊಟ್ಟೆ ಒಳಗೆ ನನ್ನ ಹೆಸರಾಗೇ ಅವ್ರ ಬಾಯಿಗ್ ಮಣ್ಣಾಕ ಅವ್ರಿಗೆ ಮನ ಮರ್ಯಾದೆ ಆಯ್ತಾ ಮೋದಿ ಮೇಲೆ ಆಡ್ಬರ್ದಿದೀನಿ ಯಾಕೆಂತ ಇಲ್ಲ ನಾನು ಹೇಳ್ತೀನಿ ಬಾಯಿ ಅದನ್ನ ಮಾಡಿ ಹೇಳಿ ಹೇಳಿ ಮೋದಿಯ ನಿಂದಿಸದಿರೋ ಅಣ್ಣ ಗಳಿರ ಸಂತಾನ ನಿಂದಿಸದಿರೋ ಮೋದಿಯ ನಿಂದಿಸದಿರೋ ಅಣ್ಣ ಗಳಿರ ಸಂತಾನ ನಿಂದಿಸದಿರೋ ಉದ್ಧರಿಸಲು ಬಂದ ದೊರ್ಯ ನಿಂದಿಸದಿರಣ್ಣಗಳಿರ ದರೆಯಾನು ಉದ್ಧರಿಸಲು ಬಂದ ದೊರೆಯ ನಿಂದಿಸದಿರಣ್ಣಗಳಿರ ಮೋದಿಯ ನಿಂದಿಸದಿರೋ ಗುಡಾಣ ತುಂಬಿಲ್ಲ ಗೋಪುರ ಕಟ್ಟಿಲ್ಲ ಅರ ಮನೇಲಿವನಿಲ್ಲ ತುಂಬಿಲ್ಲ ಗೋಪುರ ಕಟ್ಟಿಲ್ಲ ಅರ ಭಾರತವೇ ಇವನ ರಮಾನೇ ಭಾರತೀಯರೇ ಇವನ ಸಂತಾನ ಅಣ್ಣಗಳಿರ ಭಾರತವೇ ಇವನ ರಮಾನೆ ಭಾರತೀಯರೇ ಇವನ ಸಂತಾನ ಅಣ್ಣಗಳಿರ ರೊಚ್ಚಲ್ಲಿ ಬಿದ್ದಿಲ್ಲ ಬೆಚ್ಚಾಗೆ ಮಲಗಿಲ್ಲ ಎಚ್ಚರದಿ ಸ್ವಚ್ಛ ಮಾಡಿದ ಭಾರತವ ಭವ್ಯ ಭಾರತವ ಮಹಾರಾಯ ಭವ್ಯ ಭಾರತವ ಮಹಾರಾಯ ಭ್ರಷ್ಟರ ಬೇಟೆ ಆಡಿದ ಉಗ್ರರ ಉಡಿ ಕುಡಿಕಿ ಓಡಿಸಿದ ಭ್ರಷ್ಟಾರ ಬೇಟೆ ಆಡಿದ ಉಗ್ರರ ಉಡಿ ಕುಡಿಕಿ ಓಡಿಸಿದ ಬೇನಾಮಿ ಬೆನ್ನತ್ತಿದ ಭಯೋತ್ಪಾದಕರ ಬಾಯ್ ಮುಚ್ಚಿದ ಅನ್ಯಾಯ ಅಳಿಸಿದ ನ್ಯಾಯವ ಉಳಿಸಿದ ಇಂಥ ಸಂತಾನ ಎಲ್ಲರ ನೋಡಿದ್ದೀರ ಇಂಥ ದಿವ್ಯ ಪುರುಷನ ಎಲ್ಲಾರ ಕಂಡಿದ್ದೀರಾ ಇಂಥ ದಿವ್ಯ ಪುರುಷನ ಎಲ್ಲರ ಕಂಡಿದ್ದೀರ ನಾಯಿಗೆ ಹೋಲಿಸದಿರೋ ನರೇಂದ್ರ ಮೋದಿಯ ಅಣ್ಣಗಳಿರ ನರನಾರಾಯಣ ನಂಶನು ಇವನು ಚರಿತ್ರೆಯ ಓದಿ ತಿಳಿರಣ್ಣಯ್ಯಗಳಿರ ಚರಿತ್ರೇಯ ಓದಿ ತಿಳಿರಣ್ಣಯ್ಯಗಳಿರ ಅಂದಕ್ಕೆ ನಾವು ಹೇಳಕ್ಕಂದ ದಾಸರ ನಿಂದಿಸಬೇಡಿ ಅಣ್ಣಗಳಿರ ಅರಿಯ ದಾಸರ ನಿಂದಿಸಬೇಡಿ ಅಣ್ಣಗಳಿರ ರಾಮರ ನಿಂದಿಸಿ ರಾವಣ ಗೆಟ್ಟ ವಿಭೀಷಣ ಪಟ್ಟ ಭೂಮಿ ಭೂಮಿಯ ಲೋಪದಿ ಗೌರವ ಕೆಟ್ಟ ಧರ್ಮಗೆ ರಾಜವ ಬಿಟ್ಟ ಅಣ್ಣಗಳಿರ ಧರ್ಮಗೆ ರಾಜವ ಬಿಟ್ಟ ದಾಸರ ನಿಂದಿಸಬೇಡಿ ಅಣ್ಣಗಳಿರ ಅರಿಯ ದಾಸರ ನಿಂದಿಸಬೇಡಿ ಅಣ್ಣಗಳಿರ ವಾಸು ಕಿ ವಾಸುದೇವರ ಸೆರೆಯನ್ನು ಬಿಡಿಸಿದ ದಾಸರು ನರರೇ ನಣ್ಣಯ್ಯ ಗಳಿರ ನರರೇ ನಣ್ಣಯ್ಯಗಳಿರ ಎಪ್ಪತ್ತು ವರುಷದ ಕಳೆಯ ಕಿತ್ತೆಸೆದ ಮೋದಿ ನರನೇ ನಣ್ಣಯ್ಯಗಳಿರ ನರನೇ ನಣ್ಣಯ್ಯಗಳಿರ ಅದು ಇನ್ನೊಂದು ಇನ್ನೊಂದೇಳಾ ಸ್ಟ ದರಿಗಿಳಿದು ಬಂದ ಸಪ್ತ ಋಷಿಗಳ ಮಧ್ಯದಿಂದ ದರಿಗಿಳಿದು ಬಂದ ಸಪ್ತ ಋಷಿಗಳ ಮಧ್ಯದಿಂದ ಮನುಕುಲವನ್ನುದ್ಧರಿಸಿದಾಯಿ ಮಹನಿಯ ಅನುಕೂಲವನ್ನುದ್ಧರಿಸಿದ ಮಹನೀಯ ಅಂಗಿಸಿ ಭಂಗಿಸಿದವರಿಗೆ ಮೌನ್ಯವಾಚರಿಸಿದ ಸ್ವಚ್ಛ ಮಾಡಿದ ಭಾರತವ ಸ್ವಚ್ಛ ಮಾಡಿದ ಸ್ವಚ್ಛ ಮಾಡಿದ ಭಾರತವ ಸ್ವಚ್ಛ ಮಾಡಿದ ಗುರುವಿನ ಪಡೆದು ಬಂದ ಜಗನ್ಮಾತೆ ಮಗನಾಗಿ ಗುರುವಿನನುಮತಿಯ ಪಡೆದು ಬಂದ ಜಗನ್ಮಾತೆ ಮಗನಾಗಿನಿಂದ ಕೊಟ್ಟ ಮಾತ ಉಳಿಸಿಕೊಂಡ ಜಗದೇಕ ವೀರನಾದ ಕೊಟ್ಟ ಮಾತ ಉಳಿಸಿಕೊಂಡ ಜಗದೇಕ ವೀರನಾದ ಎಷ್ಟೇ ಜನ್ಮ ಬರಲಿ ನನಗೆ ಭರತ ಭುವಿಯಲುಲೆಂದ ಎಷ್ಟೇ ಜನ್ಮ ಬರಲಿ ನನಗೆ ಭರತ ಭುವಿಯಲೊಟ್ಟಲೆಂದ ಹುಟ್ಟಿ ಬಂದ ಸ್ವಾಮಿ ವಿವೇಕಾನಂದ ಆಡಿರೋ ಪಾಡಿರೋ ಕೊಂಡಾಡಿರೋ ಆದಿಮೂಲ ನಂಶನಾನರೆಂದ ಮೋದಿನ ಆದಿ ಮೂಲ ನಂಶನಾ ನರೇಂದ್ರ ಮೋದಿನ ನರೇಂದ್ರ ಮೋದಿನ ನರೇಂದ್ರ ಮೋದಿನ ಸಾಕೆ